ನಮಸ್ಕಾರ ಎಲ್ಲರಿಗೂ ಕನ್ನಡತಿ ಅಡುಗೆ ಚಾನಲ್ಗೆ ಸ್ವಾಗತ ಇವತ್ತು ಕ್ಯಾಬೇಜ್ನಿಂದ ಮಾಡೋ ಒಂದು ಹಿಟ್ಟಿನಿಂದ ಮೂರು ವಿಧದ ರೆಸಿಪಿಗಳನ್ನ ನೀವು ಮಾಡ್ಕೋಬೋದು ರೀ ತುಂಬ ಈಸಿ ಟೇಸ್ಟಿ ನೀವು ಪರಾಟ ಏನೇನೋ ಹೊಸ ಹೊಸ ರೆಸಿಪಿಗಳನ್ನ ಟ್ರೈ ಮಾಡಿರ್ತೀರಿ ನನ್ನ ರೀತಿಯಲ್ಲೊಮ್ಮೆ ಇದನ್ನು ಖಂಡಿತನೂ ಟ್ರೈ ಮಾಡಿ ನೋಡ್ರಿ ಹಾಗಿತ್ತಂದ್ರೆ ಇದಕ್ಕೆ ನಾನು ಒಂದು ಮಸಾ ಫಸ್ಟ್ ಮಸಾಲೆಯನ್ನು ರೆಡಿ ಮಾಡ್ಕೋತೀನಿ ರೀ ಈ ಮಿಕ್ಸಿ ಜಾರಿಗೆ ನಾನಿಲ್ಲಿ ಒಂದು ಐದು ಮೆಣ್ಸಿನ್ಕಾಯಿ ಸ್ವಲ್ಪ ಶುಂಠಿ ಒಂದು ಗಡ್ಡಿ ಬಳ್ಳುಳ್ಳಿಯನ್ನು ಪೂರ್ತಿಯಾಗಿ ಹಾಕಿದ್ದೀನಿ ರೀ ಒಂದು ಸ್ಪೂನ್ ಆಗಷ್ಟೇ ಜೀರಿಗೆ ಏನು ಇದ್ದೀನಿ ಐದು ಮೆಣಸಿನ್ಕಾಯಿ ಹಾಕಿ ಮೆಣಸಿಕಾಯ ಇವೇನು ತುಂಬ ಖಾರ ಇಲ್ಲ ರೀ ಖಾರಾನ ನೀವು ನೋಡಿಬಿಟ್ಟು ಹಾಕೋರಿ ಈಗ ಇದನ್ನು ನೀರು ಹಾಕದೇ ತರಿ ತರಿ ಆಗಿನೇ ಗ್ರೈಂಡ್ ಮಾಡ್ಕೋತೀನಿ ರೀ ಇಲ್ಲ ಬಳ್ಳುಳ್ಳಿ ಅನ್ನೋರು ನೀವು ಬಳ್ಳುಳ್ಳಿನ ಸ್ಕಿಪ್ ಮಾಡ್ಬೋದು ನೋಡಿ ಇಲ್ಲ ನಾನು ಇನ್ನೊಂದು ಸ್ವಲ್ಪ ಕರಿಮೆ ಸೊಪ್ಪನ್ನು ಅಷ್ಟು ಹಾಕಬೇಕಾಗಿತ್ತು ಫ್ರೆಶ್ ಆಗಿರೋ ಕರಿಮೆವ ಸೊಪ್ಪಿದ್ರೆ ಹಾಕಿರಿ ಫ್ಲೇವರ್ ತುಂಬಾ ಚೆನ್ನಾಗಿ ಬರ್ತದೆ ಕರಿಮೆದ ಸೊಪ್ಪನ್ನು ಹಾಕಿಬಿಟ್ಟು ಇದನ್ನ ಗ್ರೈಂಡ್ ಮಾಡ್ಕೋತೀನಿ ರೀ ನೋಡಿ ಈಗ ಇದು ಮಸಾಲೆ ರೆಡಿ ಆಗಿದ್ರೆ ಇದು ನಾನು ಕತಕ ಸೈಡಿಗೆ ಇಡ್ತೀನಿ ನೀವು ಕಲ್ಲಿದ್ರೆ ಕಲ್ಲಲ್ಲಿ ಕೊಟ್ಟುಬಿಟ್ಟು ತೊಗೊರಿ ನೋಡಿ ನಾನು ಇಲ್ಲಿ ಎರಡು ಬಟ್ಲಾಗಷ್ಟು ಕ್ಯಾಬೇಜನ್ನು ಸಣ್ಣದಾಗಿ ತುರಿದ್ಬಿಟ್ಟು ತೊಗೊಂಡಿನಿ ಈ ಚೀಸ್ ಗ್ರೇಟರ್ ಇರ್ತೈತಲ್ಲ ಅದರಲ್ಲೇ ತುರಿದ್ಬಿಟ್ಟು ತೊಗೊಳ್ರಿ ಅದಷ್ಟು ಸಣ್ಣದಾಗಿನೇ ತುರಿದ್ಬಿಟ್ಟು ತೊಗೊರಿ ನೋಡಿ ನಾನು ಎರಡು ಬಟ್ಲಾಗಷ್ಟು ಕ್ಯಾಬೇಜನ್ನು ತುರಿದ್ಬಿಟ್ಟು ತೊಗೊಂಡಿದ್ದೀನಿ ನೋಡಿ ಈಗ ಕುಡ್ತಿರುವ ಸಾಮಗ್ರಿಗಳನ್ನ ಹಾಕೋಣ ಇದಕ್ಕೆ ನಾನಿಲ್ಲಿ ಒಂದು ಬಟ್ಲಾಗಷ್ಟೇ ಜೋಳದ ಹಿಟ್ಟನ್ನು ತೊಗೊಂಡಿನಿರಿ ಸೋಸ್ ಇಟ್ಕೊಂಡಿರುವಂಥ ಜೋಳದ ಹಿಟ್ಟು ರೀ ಯಾವ ಬಟ್ಟಿಲ್ಲೇ ಜೋಳದ ಹಿಟ್ಟು ತೊಗೊಂಡಿದೀನಿ ಅದರಲ್ಲೇ ಒನ್ ಫೋರ್ತ್ ಬಟ್ಲಾಗಷ್ಟೇ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ ಅರ್ಧ ಬಟ್ಲಾಗಷ್ಟೇ ಕಡಲೆ ಹಿಟ್ಟು ಕಡಲೆ ಕಡಲೆಬೇಳೆ ಹಿಟ್ಟನ್ನು ಇದ್ದೀನಿ ರೀ ಎರಡು ಸ್ಪೂನ್ ಆಗಷ್ಟೇ ಬಿಳಿ ಎಳ್ಳನ್ನು ಹಾಕ್ತಾ ಇದ್ದೀನಿ ನೋಡಿ ಹಾಕ್ರಿ ಟೇಸ್ಟ್ ಚೆನ್ನಾಗಿ ಬರ್ತದೆ ಈಗ ಮಸಾಲೆನ ಹಾಕೊಂಡ್ರಿ ನೋಡಿ ಖಾರಾನ ನೀವು ನೋಡಿಬಿಟ್ಟು ಹಾಕೋರಿ ಇದು ತುಂಬ ಖಾರ ಇಲ್ಲ ಅದು ಐದು ಮೆಣ್ಸಿನ್ಕಾಯಿನ ಹಾಕಿದ್ದೀನಿ ಒಂದು ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರನ್ನು ಇದ್ದೀನಿ ರೀ ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಸ್ಪೂ ಸಣ್ಣ ಸ್ಪೂನ್ದಿಂದಾನೆ ಒಂದು ಸ್ಪೂನ್ ಆಗಷ್ಟು ಅಜ್ವಾನ್ ಅಥವಾ ಓಂಕಾಳೆನ ಹಾಕಿದ್ದೀನಿ ಒಂದು ಅರ್ಧ ಸ್ಪೂನ್ ಆಗಷ್ಟೇ ಅರಶಿಣನ ಹಾಕಿದ್ದೀನಿ ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ ನೋಡಿ ಆ ಹಿಟ್ಟಿನ ಜೊತೆ ಮಸಾಲೆ ಎಲ್ಲ ಏನಾಗಲಿ ಚೆನ್ನಾಗಿ ಮಿಕ್ಸ್ ಆಗಲಿ ರೀ ಇದಕ್ಕೆ ನಾನಿಲ್ಲಿ ಒಂದು ಬಟ್ಲಾಗಷ್ಟೇ ಕೊತ್ತಂಬರಿ ಸೊಪ್ಪನ್ನು ತೊಳೆದ್ಬಿಟ್ಟು ಸಣ್ಣದಾಗಿ ಕಟ್ ಮಾಡಿ ಇದ್ದೀನಿ ರೀ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ ನೋಡಿ ಆಲ್ರೆಜ್ ಸಾರಿ ಕ್ಯಾಬೇಜ್ನಲ್ಲಿನು ನೀರಿನ ಅಷ್ಟು ಜಾಸ್ತಿ ಇರೋದ್ರಿಂದ ಇದೇನು ಜಾಸ್ತಿ ನೀರು ರೀ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಗಟ್ಟಿಯಾಗಿಯೇ ಹಿಟ್ಟನ್ನು ಕಲಿಸ್ಬಿಟ್ಟು ರೀ ಇದಕ್ಕೆ ಒಮ್ಮೆಲೆ ನೀರನ್ನು ಹಾಕಬೇಡ್ರಿ ಕ್ಯಾಬೇಜು ತುಂಬ ನೀರು ಬಿಡ್ತದೆ ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಿಟ್ಟು ಯಾವ ರೀತಿ ಇರಬೇಕಂತ ಹೇಳಿನೂ ನಿಮಗೆ ತೋರಿಸ್ತೀನಿ ನೋಡಿರಿ ತುಂಬ ಮೆದ್ದು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ಇದೇ ರೀತಿಯೇ ಇರ್ಬೇಕು ನೋಡಿರಿ ಇಲ್ಲ ಒಮ್ಮೆಲೆ ನೀರು ನಿಮ್ಮ ಜಾಸ್ತಿ ಆಗಿತ್ತು ಅಂದ್ರೆ ನೀವು ಇನ್ನೊಂದು ಸ್ವಲ್ಪ ಕಡಲೆ ಹಿಟ್ಟು ಅಥವಾ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ಅಡ್ಜಸ್ಟ್ ಮಾಡ್ಕೊರಿ ನೋ ಇದ್ರೊಳಗೆ ಎರಡು ಭಾಗಗಳನ್ನ ಮಾಡ್ತೀನಿ ನೋಡ್ರಿ ಇಷ್ಟು ಸಾರಿ ಇಷ್ಟು ಹಿಟ್ಟಿನೊಳಗೆ ಎರಡನ್ನು ತೊಗೊಂಡ್ಬಿಟ್ಟು ಈ ರೀತಿ ಉದ್ದಾಗಿ ಮಾ ಏನು ನೋಡ್ರಿ ಈ ರೀತಿ ಮಾಡ್ಕೋತೀನಿ ನೋಡಿರಿ ಇದನ್ನು ನೋಡಿ ಈಗ ಇದನ್ನು ಸ್ಟೀಮ್ ಮಾಡ್ಕೊಳಾಕಿದ್ದೀನಿ ರೀ ಸ್ಟೀಮ್ ಮಾಡೋಕೆ ಆಲ್ರೆಡಿ ಕಡಾಯಲ್ಲಿ ನೀರನ್ನು ಹಾಕಿಬಿಟ್ಟು ಚಾಣಿಯನ್ನು ಹಾಕಿಟ್ಟೀನಿ ರೀ ಅದು ಇನ್ನೊಂದು ಅದಲ್ಲ ಅದನ್ನು ಇದೇ ರೀತಿನೇ ರೆಡಿ ಮಾಡ್ಕೊತೀನಿ ನೋಡಿರಿ ಎರಡೂ ಈ ರೀತಿ ರೆಡಿ ಮಾಡೀನಿ ಈಗ ಇದನ್ನು ಸ್ಟೀಮ್ ಮಾಡ್ಕೊಂಡ್ರಿ ನೋಡಿ ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ಮಾಡ್ತಾಯಿದ್ದೀನಿ ತುಂಬ ಟೇಸ್ಟಿನೂ ಅದ ಹೆಲ್ದಿನೂ ಅದ ನೋಡಿ ಈಗ ಇದನ್ನು ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟನೆ ಹದಿನೈದು ನಿಮಿಷ ಸ್ಟೀಮ್ ಮಾಡಿಬಿಟ್ಟು ತಗೋತೀನಿ ರೀ ಹದಿನೈದು ನಿಮಿಷ ರೀ ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ ನೋಡಿ ಈಗ ಸ್ಟೀಮ್ ಆಗ್ಯಾದರೆ ಈಗ ಈಗ ಒಂದು ಸ್ವಲ್ಪ ಹೊತ್ತು ಆರಲಿ ರೀ ನೋಡಿ ಈಗ ಇದು ಆರ್ಯದ ನೋಡಿರಿ ಈಗ ಇದು ನಾನೇನು ಹೇಳಿದ್ದೀನಿ ಮೂರು ರೀತಿ ನಿಮಗೆ ನಮಗೆ ಎಣ್ಣೆನೇ ಬೇಡ ಅಂದ್ರೆ ನೀವು ಇದೇ ರೀತಿಯೇ ಕಟ್ ಮಾಡ್ಕೊಂಡ್ಬಿಟ್ಟು ತಿನ್ಬೋದು ಸ್ಟೀಮ್ ಮಾಡಿದ್ದೀನಿ ಇಲ್ಲ ಸ್ವಲ್ಪ ಎಣ್ಣೆ ನಡೀತದೆ ಶಾಲೋ ಫ್ರೈ ಮಾಡ್ಬೋದು ಇಲ್ಲ ಎಣ್ಣೆನೇ ನಡೀತದಂದ್ರೆ ಡೀ ಫ್ರೈ ಮಾಡ್ಬೋದು ನಾನು ಇದನ್ನು ಡಿ ಫ್ರೈ ಮಾಡಿಬಿಟ್ಟು ತೋರಿಸಕ್ಕಿದ್ದೀನಿ ತುಂಬನೇ ರೀ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊರಿ ನಾನು ಈಗ ಇದನ್ನು ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿರಿ ಎಷ್ಟು ಚೆನ್ನಾಗಿ ಬಂದದ್ ನೋಡಿರಿ ಈ ರೀತಿ ನೋಡ್ರಿ ಆದಷ್ಟು ಭಾಳ ದಪ್ಪ ದಪ್ಪಾಗಿ ಕಟ್ ಮಾಡ್ಕೊಬೇಡ್ರಿ ಇದೇ ರೀತಿನೇ ನೋಡಿರಿ ನೋಡಿ ಎಷ್ಟು ಚೆನ್ನಾಗಿ ಸ್ಟೀಮ್ನು ಆಗ್ಯದ ಇಲ್ಲಿ ಸೋಡಾ ಇಲ್ಲ ಮೊಸರು ಏನು ಏನನ್ನು ಬಳಸ್ತೀನಿ ಟೇಸ್ಟಿನೋದ ಹೆಲ್ದಿನೋದ ನೋಡಿ ಎಷ್ಟು ಚೆನ್ನಾಗಿ ನೋಡಿ ಇಲ್ಲ ನೀವು ಕ್ಯಾಬೇಜ ಇದ್ರ ಬದಲೀ ಇಲ್ಲಿ ಸೋರೆಕಾಯಿ ಅನ್ನೋದ್ರೂ ಹಾಕ್ಬೋದು ರೀ ನಡೀತದೆ ನೋಡಿ ಒಮ್ಮೆಲೆ ಎಲ್ಲಾನು ಈ ರೀತಿ ಕಟ್ ಮಾಡ್ಕೊಂಬಿಟ್ಟಿದ್ದೀನಿ ನಾನು ಡೀಪ್ ಫ್ರೈ ಮಾಡೋಕ್ಕಿದ್ದೀನಿ ಎಣ್ಣೆನ ಆಲ್ರೆಡಿ ಕೈಲಕ್ಕಿಟ್ಟಿನಿ ಎಣ್ಣೆನ ಚೆನ್ನಾಗಿ ಕಾಯ್ದೆ ನೋಡಿರಿ ನೋಡಿ ನಿಮಗೆ ಯಾವ ರೀತಿ ಇಷ್ಟ ಆ ರೀತಿ ಮಾಡ್ಕೊರಿ ನಿಮ್ಗೆ ಎಣ್ಣೆ ಬೇಡ ಅಂದ್ರೆ ನೀವು ಸ್ಟೀಮ್ ಮಾಡಿದ ಹಾಗೇ ತಿನ್ಬೋದು ಸ್ವಲ್ಪ ಎಣ್ಣೆ ನಡೀತದೆ ಅಂದ್ರೆ ಶಾಲೋ ಫ್ರೈ ಮಾಡಿಬಿಟ್ಟು ತಿನ್ಬೋರಿ ನೋಡಿ ಅಕ್ಕಿ ಹಾಕಿರ್ತೀವಲ್ಲ ತುಂಬ ಕ್ರಿಸ್ಪಿಯಾಗಿ ಎಣ್ಣೆನ ಹೊಡ್ಕೊಳ್ಳಿ ತುಂಬ ಚೆನ್ನಾಗಿ ಬರ್ತಾವ್ರಿ ನೋಡಿ ಕೆಂಪಗಾಗವರೆಗು ಕರೆದ್ಬಿಟ್ಟು ತೊಗೋತೀನಿ ನೋಡ್ರಿ ನೋಡಿರಿ ಎಷ್ಟು ಚೆನ್ನಾಗಿ ಬಂದ ನೋಡ್ರಿ ನೋಡಿ ಎಲ್ಲನೂ ಒಮ್ಮೆಲೆ ಕರೆದ್ಬಿಟ್ಟು ತಗೋತೀನಿ ನೋಡ್ರಿ ನನಗೆ ಅದ್ರ ಕ್ರಿಸ್ಪಿನೆಸ್ಸು ತೋರಿಸ್ತೀನಿ ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದ ನೋಡ್ರಿ ಮುರು ಪಿಟ್ಟನು ತೋರಿಸ್ತೀನಿ ನೋಡ್ರಿ ನೋಡಿ ಎಷ್ಟು ಚೆನ್ನಾಗಿ ಬಂದ್ ಈ ರೀತಿ ಹೆಲ್ದಿಯಾಗಿ ಮಾಡಿ ಮಕ್ಕಳಿಗೆ ಸ್ನ್ಯಾಕ್ಸ್ ಅಂತೇಳಿ ಕೊಡ್ಬೋದು ಅಥವಾ ಸಾಯಂಕಾಲ ಮಕ್ಳು ಸ್ಕೂಲ್ದಿಂದ ಬಂದಮೇಲೆ ಏನಾದರೂ ಸ್ನ್ಯಾಕ್ಸ್ ಬೇಕಾಗಿರತ್ತಿಲ್ಲ ಈ ರೀತಿ ಮಾಡಿಕೊಡ್ರಿ ಇದನ್ನು ಮಾಡಿ ನೀವು ಎಂಟರಿಂದ ಹತ್ತು ದಿನ ಸ್ಟೋರ್ ಮಾಡಿ ಎರಡು ಐದು ಡಬ್ಬದಾಗ ಹಾಕಿಟ್ಬಿಡ್ರಿ ಇದನ್ನು ನಾನು ಕ್ಯಾಬೇಜ್ ವಡಿ ಅಂತಲೂ ಕರೆದೀನಿ ರೀ ನೀವೇನು ಹೆಸರು ಇಡ್ತೀರಿ ಅಂತ ಹೇಳಿನೂ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ ಈ ವಿಡಿಯೋ ಸ್ವಲ್ಪ ಆದರೂ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಖಂಡಿತ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ ಎಲ್ಲರಿಗೂ ಧನ್ಯವಾದಗಳು ಕನ್ನಡತಿ ಅಡುಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ